ನಿಮ್ಮ ಮೊದಲ ಪ್ರಶ್ನೆ, ಯಾವ ಅವಧಿಯಲ್ಲಿ ಅಥವಾ ಕಾಲದಲ್ಲಿ ಕೂದಲು ಹೆಚ್ಚು ಬೆಳೆಯುತ್ತವೆ? ಆಪ್ಷನ್ಸ್: ಎ ಮಳೆಗಾಲ, ಬಿ ಚಳಿಗಾಲ, ಸಿ ಬೇಸಿಗೆ ಕಾಲ ಮತ್ತು ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಬೇಸಿಗೆ ಕಾಲ. ಬೇಸಿಗೆ ಕಾಲದಲ್ಲಿ ಕೂದಲು ಹೆಚ್ಚು ಬೆಳೆಯುತ್ತವೆ. ಪ್ರಶ್ನೆ ಎರಡು, ಮೀನು ತಿಂದ ನಂತರ ಯಾವ ಪದಾರ್ಥ ತಿನ್ನುವುದರಿಂದ ಪ್ರಾಣಕ್ಕೆ ಅಪಾಯ? ಆಪ್ಷನ್ಸ್: ಎ ಮೊಸರು, ಬಿ ಮೊಟ್ಟೆ, ಸಿ ಬೆಲ್ಲ ಮತ್ತು ಡಿ ಎಳನೀರು. ಸರಿಯಾದ ಉತ್ತರ ಆಪ್ಷನ್ ಎ ಮೊಸರು. ಮೀನು ತಿಂದ ನಂತರ ಮೊಸರನ್ನು ತಿನ್ನುವುದರಿಂದ ಪ್ರಾಣಕ್ಕೆ ಅಪಾಯವಾಗುವ ಸಂಭವ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಮೂರು, ಯಾವ ದೇಶದಲ್ಲಿ ಒಂದು ಹಸು ಕೂಡ ಇಲ್ಲ? Options: A Nigeria, B Syria, C Israel ಮತ್ತು ಡಿ ಪಾಕಿಸ್ತಾನ. ಸರಿಯಾದ ಉತ್ತರ ಆಪ್ಷನ್ ಬಿ ಸಿರಿಯಾ. ಸಿರಿಯಾ ದೇಶದಲ್ಲಿ ಒಂದು ಹಸು ಕೂಡ ಸಿಗುವುದಿಲ್ಲ. ಪ್ರಶ್ನೆ ನಾಲ್ಕು, ಸೌಂದರ್ಯ ಹೆಚ್ಚಲು ಯಾವ ಹಣ್ಣು ತಿನ್ನಬೇಕು? ಆಪ್ಷನ್ಸ್: ಎ ದಾಳಿಂಬೆ, ಬಿ ಸೀಬೆ, ಸಿ ನೇರಳೆ ಮತ್ತು ಡಿ ಮಾವಿನ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ದಾಳಿಂಬೆ. ದಾಳಿಂಬೆಯನ್ನು ತಿನ್ನುವುದರಿಂದ ನಮ್ಮಲ್ಲಿನ ಆಂತರಿಕ ಸೌಂದರ್ಯ ಮತ್ತು ಬಾಹ್ಯ ಸೌಂದರ್ಯ ಹೆಚ್ಚಾಗುತ್ತದೆ. ಪ್ರಶ್ನೆ ಐದು, ನಮ್ಮ ದೇಹದಲ್ಲಿ ಕಬ್ಬಿಣಾಂಶವನ್ನು ಹೆಚ್ಚಿಸಲು ಏನು ತಿನ್ನಬೇಕು? ಆಪ್ಷನ್ಸ್: ಎ ಅನ್ನ, ಬಿ ರಾಗಿ ಮುದ್ದೆ, ಸಿ ಬಾದಾಮಿ ಮತ್ತು ಡಿ ಖರ್ಜೂರ. ಸರಿಯಾದ ಉತ್ತರ ಆಪ್ಷನ್ ಡಿ ಖರ್ಜೂರ. ಖರ್ಜೂರವನ್ನು ತಿನ್ನುವುದರಿಂದ ದೇಹದಲ್ಲಿನ ಕಬ್ಬಿಣಾಂಶವು ಹೆಚ್ಚಾಗಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಆರು, ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚಿಸಲು ಏನು ತಿನ್ನಬೇಕು? ಆಪ್ಷನ್ಸ್: ಎ ಸಕ್ಕರೆ, ಬಿ ರಾಗಿ, ಸಿ ಬೀಟ್ರೂಟ್ ಮತ್ತು ಡಿ ಗೋಧಿ. ಸರಿಯಾದ ಉತ್ತರ ಆಪ್ಷನ್ ಸಿ ಬೀಟ್ರೂಟ್. ನಮ್ಮ ದೇಹದ ರಕ್ತದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚಿಸಲು ಬೀಟ್ರೂಟ್ ತಿನ್ನುವುದರಿಂದ ಅದು ಉಪಯುಕ್ತವಾಗುತ್ತದೆ. ಪ್ರಶ್ನೆ ಏಳು, ಗರ್ಭಿಣಿಯರು ಯಾವ ಹಣ್ಣು ತಿನ್ನುವುದು ಒಳ್ಳೆಯದಲ್ಲ? ಆಪ್ಷನ್ಸ್: ಎ ಮಾವು, ಬಿ ಸೀಬೆ, ಸಿ ದಾಳಿಂಬೆ ಮತ್ತು ಡಿ ಅನಾನಸ್.
ಸರಿಯಾದ ಉತ್ತರ ಆಪ್ಷನ್ ಡಿ ಅನಾನಸ್. ಅನಾನಸ್ ಹಣ್ಣನ್ನು ಗರ್ಭಿಣಿಯರು ತಿನ್ನುವುದು ಒಳ್ಳೆಯದಲ್ಲ. ಪ್ರಶ್ನೆ ಎಂಟು, ಮೂಲವ್ಯಾಧಿ ಇರುವವರು ಯಾವ ಹಣ್ಣು ತಿನ್ನಲೇಬಾರದು? ಆಪ್ಷನ್ಸ್: ಎ ದಾಳಿಂಬೆ, ಬಿ ಸೀಬೆಹಣ್ಣು, ಸಿ ಮೋಸಂಬಿ ಮತ್ತು ಡಿ ಸೇಬು. ಸರಿಯಾದ ಉತ್ತರ ಆಪ್ಷನ್ ಬಿ ಸೀಬೆಹಣ್ಣು. ಮೂಲವ್ಯಾಧಿ ಇರುವವರು ಸೀಬೆಹಣ್ಣು ತಿನ್ನಲೇಬಾರದು. ಸೀಬೆಹಣ್ಣನ್ನು ತಿನ್ನುವುದರಿಂದ ಮೂಲವ್ಯಾಧಿಯು ಹೆಚ್ಚಾಗಲು ಅದು ಕಾರಣವಾಗುತ್ತದೆ. ಪ್ರಶ್ನೆ ಒಂಬತ್ತು, ಯಾವ ವಸ್ತುವನ್ನು ದಾನ ಮಾಡುವುದು ಕೆಡಕನ್ನು ಉಂಟು ಮಾಡುತ್ತದೆ? ಆಪ್ಷನ್ಸ್: ಎ ಬಳಸಿದ ಬಟ್ಟೆ, ಬಿ ಹಣ, ಸಿ ಚಿನ್ನ ಮತ್ತು ಡಿ ಹಳಸಿದ ವಸ್ತು. ಸರಿಯಾದ ಉತ್ತರ ಆಪ್ಷನ್ ಡಿ ಹಳಸಿದ ವಸ್ತು. ಹಳಸಿದ ವಸ್ತುಗಳನ್ನು ದಾನ ಮಾಡುವುದರಿಂದ ಕೆಡಕನ್ನು ಉಂಟು ಮಾಡುತ್ತದೆ ಎಂದು ಶಾಸ್ತ್ರ ಪುರಾಣಗಳಲ್ಲಿ ಹೇಳಲಾಗಿದೆ. ಪ್ರಶ್ನೆ ಹತ್ತು, ಸಂಭೋಗಕ್ಕೆ ವಯಾಗ್ರಗಿಂತ ಶಕ್ತಿಶಾಲಿ ಆಹಾರ ಯಾವುದು? ಆಪ್ಷನ್ಸ್: ಎ ನುಗ್ಗೆಕಾಯಿ, ಬಿ ಕ್ಯಾರೆಟ್, ಸಿ ಸೋರೆಕಾಯಿ ಮತ್ತು ಡಿ ಬಾದಾಮಿ. ಸರಿಯಾದ ಉತ್ತರ ಆಪ್ಷನ್ ಎ ನುಗ್ಗೆಕಾಯಿ. ಸಂಭೋಗಕ್ಕೆ ವಯಾಗ್ರಕ್ಕಿಂತ ನುಗ್ಗೆಕಾಯಿಯು ಅತ್ಯಂತ ಶಕ್ತಿಶಾಲಿ ಎಂದು ವೈಜ್ಞಾನಿಕವಾಗಿ ಹೇಳಲಾಗಿದೆ.